ರಾಜ್ಯೋತ್ಸವ ಪ್ರಶಸ್ತಿ ಆಯಿತು.
ಸೊ ಗಾಯ್ಸ್, ನಮಗೆ ಈಗಿನ ಜನರೇಷನ್ ಅವರು ಖಂಡಿತ ಇವ್ರನ್ನ ಪರಿಚಯ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಇವರು ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತಹ ವ್ಯಕ್ತಿ ಇವರು. ಹಾಗೆ ನಮಗೆ ಇವರು ಯೆನೆಪೋಯ ಹಾಸ್ಪಿಟಲ್ ಅಲ್ಲಿ ಸಿಕ್ಕಿದ್ರು. ನೋಡಿ ಎಂತ ಕಲೆ ಇದೆ ಅಂತ. ಇವರು ತುಂಬಾ ಗಾಯಕರು ಕೂಡ ಹೌದು. ಒಳ್ಳೆ ಬ್ಯಾರಿ ಸಾಂಗು ಮತ್ತೆ ಈ ಕನ್ನಡ ಮತ್ತೆ ಒಳ್ಳೆ ಒಳ್ಳೆ ಹಾಡು ಹಾಡ್ದವರು, ಕವಾಲಿ ಆ ಥರ ಎಲ್ಲ ಹಾಡ್ತಾ ಇದ್ದವರು ಇವರು. ಇವರು ನಮಗೆ ಇವತ್ತು ಸಿಕ್ಕಿದ್ರು. ಇವರಿಗೆ ಮಾತಾಡ್ಸೋಣ ಬನ್ನಿ ಗಾಯ್ಸ್. ಹಾಯ್ ಗಾಯ್ಸ್, ಗಾಯ್ಸ್ ನೋಡಿ, ನಮ್ಮ ಜೊತೆಯಲ್ಲಿ ಬಿಸಿ ರೋಡ್ ರಹೀಂ ಸಾಬ್ರು ಇದ್ದಾರೆ. ಇವ್ರನ್ನ ಪರಿಚಯ ಮಾಡ್ಕೊಳ್ತೀನಿ ಬನ್ನಿ ಈಗ. ಸರ್, ನೀವು ಹಾಡೆಲ್ಲ ಹಾಡ್ತೀರಾ? ನೋಡಿದ್ದೀನಿ ಹಳೇದೆಲ್ಲ.
ನಾನು 5ನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಿದ್ದೇನೆ ಹಾಡು.
ಹಾಂ ಹಾಂ 5ನೇ ಕ್ಲಾಸಿಂದ ಹಾಡ್ತಿದ್ದಾರೆ ಇವರು.
5ನೇ ಕ್ಲಾಸಿಂದ ಹಾಡಲಿಕ್ಕೆ ಶುರು ಮಾಡಿದೆ. ಆನಂತರ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಆಯಿತು.
ಎಲ್ಲ ಯೂಟ್ಯೂಬಲ್ಲಿ ಇವ್ರದ್ದು ಬರುತ್ತೆ ನೋಡಿ, ರಹೀಂ ಬಿಸಿ ರೋಡ್ ಅಂತ ಹೊಡೀರಿ, ಬರುತ್ತೆ ಇವ್ರದ್ದು. ಹಾಗೆ ನಮಗೆ ಇವರು ಯೆನೆಪೋಯ ಹಾಸ್ಪಿಟ್ಲಲ್ಲಿ ಸಿಕ್ಕಿದ್ರು. ಹಾಗಾಗಿ ಇವ್ರನ್ನ ಮಾತಾಡ್ಸೋಣ ಅಂತ ಆಯ್ತು ನಮಗೆ, ಹಾಗಾಗಿ ಮಾತಾಡ್ತಿದ್ವಿ. ನಮ್ಮ ಜೊತೆಲಿ ಫಯಾಜ್ ಅವರು ಇದ್ದಾರೆ, ಮತ್ತು ರಮ್ಲಾ, ನಾವೆಲ್ಲ ಫುಲ್ ಟೀಮ್ ಇದ್ದೀವಿ. ನಾವು ಇವತ್ತು ಗೊತ್ತಲ್ಲ ಮೀನು ಹಿಡಿಯೋಕಂತ ಹೋಗಿದ್ವಿ, ಹಾಗೆ ಸ್ವಲ್ಪ ನಮ್ಮ ಫ್ರೆಂಡಿಗೆ ನೋಡೋಕ್ಕಂತ ಬಂದ್ವಿ. ಹಾಂ, ಹೇಳಿ ನೀವು.
ಮತ್ತು ಈ ನಮ್ಮ ಬ್ಯಾರಿ ಭಾಷೆ ಹಾಡುಂಟಲ್ಲ, ಬ್ಯಾರಿ ಭಾಷೆ, ಆ ಹಾಡು ನಾನು ಒಂಥರ ನಮ್ಮ ಕೇರಳದ ರಮ್ಲಾ ಬೇಗಂ ಬಂದು ನಮ್ಮ ಊರಲ್ಲಿ ಒಂದು ಶಾಲೆದ್ದು, ಶಾಲೆ ಕಟ್ಟಲಿಕ್ಕೆ, ಅಲ್ಲಲ್ಲ, ಶಾಲೆ ಕಟ್ಟಲಿಕ್ಕೆ ಸಹಾಯಾರ್ಥವಾಗಿ ಅವರೊಂದು ಹಾಡಿತ್ತು.
ಹಾಂ ಹಾಂ ಹಾಂ, ಹೇಳಿ.
ಯಾರ್ದು? ರಮ್ಲಾ ಬೇಗಂ. ಅವರು ಬೀಚ್ ರೋಡ್ನ ಸ್ಟೇಷನ್ SI ಅವರು. ನನ್ನದೆಲ್ಲ ಪರಿಚಯ ಉಂಟಲ್ಲ, ಶಾಲೆ ವಾರ್ಷಿಕೋತ್ಸವಕ್ಕೆಲ್ಲ ಹಾಡ್ತಾ ಇದ್ದೇನೆ.
ಹೌದು.
ಹಾಗೆ ನನ್ನ ಕರ್ಕೊಂಡೋಗಿ ಅವರಲ್ಲಿ ಒಂದು ಹಾಡಲಿಕ್ಕೆ ಚಾನ್ಸ್ ಕೊಟ್ಟರು. ಬಟ್ ನಂದು ಅದರಲ್ಲಿ ಭಾರಿ ಹಣ ಎಲ್ಲ ನನಗೆ ಹಾರೆಲ್ಲ ಹಾಕಿದರು. ಹಾಕಿ ಮತ್ತು ಎಲ್ಲಿ ನೋಡಿದರೂ ಕೆಲವು ಪ್ರೋಗ್ರಾಮ್ ಎಲ್ಲ ಬಂತು, 1000 ಪ್ರೋಗ್ರಾಮ್ ಆಗಬಹುದು.
ಹೌದೌದು.
ಅದ ನಂತರ ನಾಟಕಕ್ಕೆ ಆಡಲಿಕ್ಕೆ ಶುರು ಮಾಡಿದೆ. ನಾಟಕ, ತುಳು ನಾಟಕ, ನಾಟಕಕ್ಕೆ ಮತ್ತು ನಮ್ಮ ಉರುಸು ಎಲ್ಲದು ಸಾಹಿತ್ಯ ಕೂಡ ನಾನು ಮಾಡಿ ಹಾಡಲಿಕ್ಕೆ ಶುರು ಮಾಡಿದೆ.
ಅದೇ ನೋಡಿದೆ ನಾವು ನಿಮ್ದೆಲ್ಲ, ನೀವು ಹೇಳಿದ ಮೇಲೆ ಗೊತ್ತಾಯ್ತು. ಯಾಕಂದ್ರೆ ಹಳಬ್ರದ್ದು ನಾವು ನೋಡಕ್ಕೆ ಸಿಗದೆ ಅಪರೂಪ ನೀವು.
2008ರಲ್ಲಿ ನನಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, 2012ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ.
ಪ್ರಶಸ್ತಿ ಸಿಕ್ಕಿದೆ ಅಲ್ಲ ನೋಡಿ, ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿದೆ ಅವರಿಗೆ. ನಮಗೆ ನೀವು ಸಿಕ್ಕಿದ್ದೇ ಇಲ್ಲಿ ಒಂದು ನಮಗೊಂದು ಅದೃಷ್ಟ.
ಭಾರಿ ಖುಷಿ ಆಯ್ತು ನಿಮ್ಗೆ ಸಿಕ್ಕಿ.
ಸರಿ.
ಏನು ಬೇಕಾದ್ರೆ ಆಗಲಿ, ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯ್ತು ನಮಗೆ.
ಆಯ್ತು ಆಯ್ತು.